ಬಿಮ್ಸ್ಟೆಕ್ನೊಂದಿಗೆ ಕೃಷಿ ಸಂಬಂಧಗಳನ್ನು ಬಲಪಡಿಸಲು ಭಾರತ ಬದ್ಧವಾಗಿದೆ ಎಂದು ಕೃಷಿ ಮತ್ತು ರೈತ ಕಲ್ಯಾಣ ಹಾಗೂ ಗ್ರಾಮೀಣಾಭಿವೃದ್ಧಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಹೇಳಿದ್ದಾರೆ. ನೇಪಾಳದ ಕಠ್ಮಂಡುವಿನಲ್ಲಿಂದು ಮೂರನೇ ಬಿಮ್ಸ್ಟೆಕ್ ಕೃಷಿ ಸಚಿವರುಗಳ ಸಭೆಯಲ್ಲಿ ಮಾತನಾಡಿದ ಅವರು, ರೈತರಿಗೆ ನೇರ ನಗದು ವರ್ಗಾವಣೆ, ಸುಲಭ ಸಾಂಸ್ಥಿಕ ಸಾಲ ಹಾಗೂ ಜೈವಿಕ ಮತ್ತು ಸಾವಯವ ಕೃಷಿಯನ್ನು ಉತ್ತೇಜಿಸುವ ಹಲವು ಉಪಕ್ರಮಗಳನ್ನು ಭಾರತ ತೆಗೆದುಕೊಂಡಿದೆ ಎಂದರು. ನೆರೆ ದೇಶಗಳು ಮೊದಲು ಮತ್ತು ಆಕ್ಟ್ ಈಸ್ಟ್ ನೀತಿಯು ವಿದೇಶಾಂಗ ನೀತಿಯು ಭಾರತದ ಆದ್ಯತೆಗಳಲ್ಲಿ ಸೇರಿದೆ. ಕಳೆದ ಒಂದು ದಶಕದಲ್ಲಿ ಬಂಗಾಳಕೊಲ್ಲಿ ಪ್ರಾಂತ್ಯದಲ್ಲಿ ಪ್ರಾದೇಶಿಕ ಅಭಿವೃದ್ಧಿ, ಸಂಪರ್ಕ ಮತ್ತು ಆರ್ಥಿಕ ಪ್ರಗತಿ ಉತ್ತೇಜನಕ್ಕೆ ಬಿಮ್ಸ್ಟೆಕ್ ಮಹತ್ವದ ವೇದಿಕೆಯಾಗಿ ಹೊರಹೊಮ್ಮಿದೆ. ಬಿಮ್ಸ್ಟೆಕ್ನ ಸಹಕಾರದಲ್ಲಿ ಕೃಷಿ ಮತ್ತು ಆಹಾರ ಭದ್ರತೆ ಪ್ರಮುಖ ವಲಯಗಳಾಗಿವೆ ಎಂದರು. ಈ ಸಭೆಯಲ್ಲಿ ಭಾರತ, ಬಾಂಗ್ಲಾದೇಶ, ಭೂತಾನ್, ನೇಪಾಳ, ಮ್ಯಾನ್ಮರ್, ಥಾಯ್ಲ್ಯಾಂಡ್ ಮತ್ತು ಶ್ರೀಲಂಕಾದ ಕೃಷಿ ಸಚಿವರು ಮತ್ತು ಹಿರಿಯ ಕೃಷಿ ಅಧಿಕಾರಿಗಳು ಭಾಗವಹಿಸಿದ್ದರು. ಬಳಿಕ ನೇಪಾಳ ಕೃಷಿ ಸಚಿವ ರಾಮನಾಥ್ ಅಧಿಕಾರಿ ಅವರೊಂದಿಗೆ ಭಾರತ ಮತ್ತು ನೇಪಾಳ ನಡುವೆ ಕೃಷಿ ವಲಯದಲ್ಲಿ ಸಹಕಾರ ಕುರಿತ ಒಪ್ಪಂದವನ್ನು ಶಿವರಾಜ್ ಸಿಂಗ್ ಚೌಹಾಣ್ ವಿನಿಮಯ ಮಾಡಿಕೊಂಡರು.